ನಮಸ್ಕಾರ ಸ್ನೇಹಿತರೆ, Story World annu ಚಾನಲ್ಗೆ ಸ್ವಾಗತ. ತಾಯಿ ಸೀತೆಗೆ ಇಂದ್ರನ ಮಗ ಜಯಂತ್ ಮಾಡಿದ್ದೇನು ಗೊತ್ತೇ? ಈ ಕಥೆಯಲ್ಲಿ ತಿಳಿಯೋಣ. ರಾಮಾಯಣದ ಅರಣ್ಯಕಾಂಡದಲ್ಲಿ ಈ ಘಟನೆ ಸಂಭವಿಸುತ್ತದೆ. ಇಂದ್ರನ ಮಗ ಜಯಂತು ಅಹಂಕಾರಿಯಾಗಿದ್ದರಿಂದ ಮತ್ತು ದೇವತೆಗಳ ವಂಶಕ್ಕೆ ಸೇರಿದವನಾಗಿದ್ದರಿಂದ ತಾನು ಒಬ್ಬ ಶಕ್ತಿಶಾಲಿ ಎಂಬ ಗರ್ವ ಹೊಂದಿದ್ದನು. ಶ್ರೀರಾಮನು ಸೀತಾದೇವಿಯೊಂದಿಗೆ ಅರಣ್ಯದಲ್ಲಿ ವಾಸವಿದ್ದಾಗ ಜಯಂತನಿಗೆ ಶ್ರೀರಾಮನ ಪರಾಕ್ರಮವನ್ನು ಪರೀಕ್ಷಿಸಬೇಕೆಂಬ ಆಲೋಚನೆ ಬಂತು. ಅವನು ಕಾಗೆಯ ರೂಪವನ್ನು ಧರಿಸಿ ಸೀತೆಯ ಪಾದಕ್ಕೆ ಬಂದು ತೀವ್ರವಾಗಿ ಕಚ್ಚಿದನು. ಇದರಿಂದ ಸೀತೆಯ ಪಾದದಿಂದ ರಕ್ತ ಹರಿಯತೊಡಗಿತು. ಸೀತೆಯ ನೋವನ್ನು ಕಂಡ ಶ್ರೀರಾಮನು ಆಘಾತಗೊಂಡರು ಮತ್ತು ಜಯಂತನ ಈ ಕ್ರೂರ ಕೃತ್ಯವನ್ನು ಕ್ಷಮಿಸಲಾಗದು ಎಂದು ನಿರ್ಧರಿಸಿದರು. ಶ್ರೀರಾಮನು ತಮ್ಮ ಬ್ರಹ್ಮಾಸ್ತ್ರದಿಂದ ಶಕ್ತಿ ಹೊಂದಿದ ಕಾಗ ಬಾಣವನ್ನು, ಅಂದರೆ ಅಗ್ನಿ ಶಕ್ತಿ ತುಂಬಿದ ಬಾಣವನ್ನು ಹಾರಿಸಿದರು. ಈ ಬಾಣ ಜಯಂತನನ್ನು ಎದುರಿಸಿಕೊಳ್ಳಲು ಹಾರಿತು. ಜಯಂತನು ತಕ್ಷಣ ತನ್ನ ಜೀವವನ್ನು ಉಳಿಸಿಕೊಳ್ಳಲು ಪರಿತಪಿಸಿ ಎಲ್ಲ ದೇವತೆ ಬಳಿ ಓಡಿ ಹೋದನು. ನನ್ನನ್ನು ಕಾಪಾಡಿ ಎಂದು ಪ್ರಾರ್ಥನೆ ಮಾಡಿದನು. ಆದರೆ ದೇವತೆಗಳೆಲ್ಲ, ನೀನು ತಾಯಿ ಸೀತೆ ಮಾತೆಯನ್ನು ಅಪಮಾನಿಸಿದ್ದೀಯಾ, ಈ ಅಪರಾಧಕ್ಕೆ ನಾವು ನಿನ್ನನ್ನು ಕ್ಷಮಿಸಲು ರಕ್ಷಿಸಲು ಆಗುವುದಿಲ್ಲ ಎಂದರು. ಜಯಂತನ ಪರಿತಪನೆ ಮತ್ತು ಶರಣಾಗತಿ. ಅಂತಿಮವಾಗಿ ಜಯಂತನು ಶ್ರೀರಾಮನ ಬಳಿ ಬಂದು ತನ್ನ ತಪ್ಪಿನ ಅರಿವಾದಂತೆ ನಮನ ಮಾಡುತ್ತಾ ಕ್ಷಮೆ ಯಾಚಿಸಿದನು. ಅವನು ಹೀಗೆ ಹೇಳಿದನು: ಪ್ರಭು, ನಾನು ನನ್ನ ಅಹಂಕಾರದಿಂದ ತಪ್ಪು ಮಾಡಿದೆ, ನನ್ನನ್ನು ಕ್ಷಮಿಸಿ. ಶ್ರೀರಾಮನು ದಯಾಳು ಸ್ವಭಾವದವರಾದ ಕಾರಣ ಜಯಂತನನ್ನು ಕೊಲ್ಲದೆ ಒಂದು ಕಣ್ಣನ್ನು ಕಳೆದು ಶಿಕ್ಷೆ ನೀಡಿದರು ಮತ್ತು ಅವನನ್ನು ಭಯಭೀತನಾಗಿ ಉಳಿಸಿದರು. ಈ ಕಥೆಯ ಪಾಠ. ಈ ಘಟನೆಯಿಂದ ಕೆಲವು ಮಹತ್ವ ಪಾಠಗಳು. ಅಹಂಕಾರ ಯಾವಾಗಲೂ ನಾಶಕ್ಕೆ ಕಾರಣವಾಗುತ್ತದೆ. ಧರ್ಮ ನಿಷ್ಠೆಯ ವ್ಯಕ್ತಿಯ ಅತಿಶಕ್ತಿ ಶ್ರೇಷ್ಠವಾದುದು. ಶ್ರೀರಾಮನ ಕೋಪವು ಸಹ ನ್ಯಾಯಸಮ್ಮತ ಮತ್ತು ಧರ್ಮ ಪರವಾಗಿರುತ್ತದೆ. ತಾಯಿ ಸಮಾನ ಮಹಿಳೆಯರ ಮೇಲೆ ಅಪಮಾನವನ್ನು ಸಹಿಸಲಾಗದು. ಈ ರಂಗದಿಂದ ರಾಮನ ಧರ್ಮ ನಿಷ್ಠೆ ಮತ್ತು ತಾಯಿಯ ಸೀತೆ ಪವಿತ್ರತೆ ಎಷ್ಟು ಅಮೂಲ್ಯ ಎಂಬುದು ಸ್ಪಷ್ಟವಾಗುತ್ತದೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.